ಇವತ್ತಿನ ದಿನ ನಮ್ಮ ಸರ್ಕಾರವೂ ಸಹ ಮಹಾತ್ಮ ಗಾಂಧೀಜಿರವರ ಆಶಯದ ರೀತಿಯಲ್ಲಿ ಬಡವರ ಪರವಾಗಿ, ಶೋಷಿತರ ಪರವಾಗಿ ಮತ್ತು ಯಾರು ಸಮಾಜದಲ್ಲಿ ನೋವನ್ನು ಅನುಭವಿಸಿರ್ತಾರೆ ಅವ್ರನ್ನ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮೇಲೆತ್ತುವ ಸಲುವಾಗಿ ಯೋಜನೆಯನ್ನು ರೂಪಿಸಿದೆ. ಅದರಲ್ಲಿ ವಿಶೇಷವಾಗಿ ಇವತ್ತು ನಾವು ಶಕ್ತಿ ಯೋಜನೆ ಬಗ್ಗೆ ಅಭಿಮಾನದಿಂದ ಮಾತನಾಡಬೇಕು. ಅದು ಇವತ್ತು ಶಕ್ತಿ ಯೋಜನೆ ಐನೂರು ಕೋಟಿ ಪ್ರಯಾಣಿಕರನ್ನು ದಾಟಿ ಇವತ್ತೊಂದು ದಾಖಲೆಯನ್ನು ನಿರ್ಮಾಣ ಮಾಡಿದೆ. ಶಕ್ತಿ ಯೋಜನೆ ಬಗ್ಗೆ ಕೆಲವರು ಕುಯುಕ್ತಿ ಮಾತನಾಡ್ತಾರೆ. ಯಾರು ಗಾರ್ಮೆಂಟ್ಸ್ ಕೆಲಸಕ್ಕೆ ಹೋಗ್ತಾರೆ, ಯಾರು ಕೂಲಿ ಕೆಲಸಕ್ಕೆ ಹೋಗ್ತಾರೆ, ಯಾರು ಮನೆ ಕೆಲಸಗಳಿಗೆ ಹೋಗ್ತಾರೆ, ಯಾರಿಗೆ ತಮ್ಮ ಕುಟುಂಬದ ಸದಸ್ಯರನ್ನ ನೋಡಬೇಕು, ಇವರುಗಳಿಗೆ ಪ್ರತಿ ತಿಂಗಳು ಸಹ ಸಾವಿರಾರು ರೂಪಾಯಿ ಖರ್ಚಾಗ್ತಾ ಇತ್ತು. ಈ ಶಕ್ತಿ ಯೋಜನೆ ಮೇಲೆ ಆ ಒಂದು ನೌಕರಿ ಮಾಡುವಂಥ ಕಡಿಮೆ ಸಂಬಳ ದುಡಿಯುವಂಥ ಮಹಿಳೆಯರಿಗೆ ಅನುಕೂಲ ಆಗಿದೆ. ತಿಂಗಳಿಗೆ ಸಾವಿರ ಎರಡು ಸಾವಿರ ರೂಪಾಯಿ ಉಳಿತಾ ಇದೆ. ಆ ಹಣವನ್ನು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬಳಸ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಶಕ್ತಿ ಯೋಜನೆ ಮಹಿಳೆಯರ ಒಂದು ಸಬಲೀಕರಣಕ್ಕೆ ಅತ್ಯಂತ ದೊಡ್ಡ ಯಶಸ್ವಿ ಯೋಜನೆ ಆಗಿದೆ. ಅದೇ ರೀತಿ ನಮ್ಮ ಭಾಗ್ಯಲಕ್ಷ್ಮಿ ಯೋಜನೆ ಇದೆಯಲ್ಲ, ಗೃಹಲಕ್ಷ್ಮಿ ಯೋಜನೆ, ನಾವು ಏನು ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ, ಹೊಟ್ಟೆ ತುಂಬಿದ ಜನ ಹೇಳ್ತಾರೆ ಏನ್ರಿ ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ರು ಅಂತ. ಆದರೆ ಇದೇ ನಮ್ಮ ಪ್ರಧಾನಮಂತ್ರಿ ಮೋದಿರವರು ಬಿಹಾರದಲ್ಲಿ ಎಪ್ಪತ್ತೈದು ಲಕ್ಷ ಜನಕ್ಕೆ ಹತ್ತು ಸಾವಿರ ರೂಪಾಯಿ ಕೊಟ್ಟರೆ ಅವಾಗ ಏನೂ ನುಕ್ಸಾನ್ ಆಗಲ್ಲ, ಯಾವ ಆರ್ಥಿಕತೆಯೂ ತೊಂದರೆ ಆಗಲ್ಲ, ರಾಜ್ಯ ಸರ್ಕಾರ ಬರಬತ್ತಾಗಲ್ಲ. ಕರ್ನಾಟಕ ರಾಜ್ಯದಲ್ಲಿ ನಾವು ಬಡವರಿಗೆ ಕೊಟ್ಬಿಟ್ರೆ ಅವಾಗ ಇಲ್ಲಿ ಏನೋ ಅನಾಹುತ ಆಗುತ್ತೆ ಅನ್ನುವಂಥ ಬಿಂಬಿಸ್ತಾರೆ. ನಾವು ಹೆಮ್ಮೆ ಪಡಬೇಕಾಗಿದೆ. ಆ ಎರಡು ಸಾವಿರ ರೂಪಾಯಿ ಹಣದಲ್ಲಿ ಅನೇಕ ಜನ ತಮ್ಮ ಮಕ್ಕಳನ್ನು ಓದಿಸಿದ್ದಾರೆ. ಬಳ್ಳಾರಿಯಲ್ಲಿ ಇತ್ತೀಚೆಗೆ ಒಂದು ಮಗು ಎರಡನೇ ರ್ಯಾಂಕ್ ತಗೊಂಡಿದೆ ಆ ದುಡ್ಡಿನಲ್ಲಿ. ಕೆಲವರು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ತಮ್ಮ ಮನೆಯ ಸದಸ್ಯರಿಗೆ ಔಷಧಿಗಳನ್ನು ಕೊಡಿಸ್ತಾ ಇದ್ದಾರೆ, ತಮ್ಮ ಕುಟುಂಬಕ್ಕೆ ಸ್ವ ಯೋಜನೆಯನ್ನು ರೂಪಿಸ್ಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಆ ಯೋಜನೆಯು ಸಹ ಭಾರತ ದೇಶದಲ್ಲಿ ಮಹಿಳೆಯರಿಗೆ ಅನುಕೂಲ ಆಗಿದೆ. ಅದೇ ರೀತಿಯಲ್ಲಿ ಅನ್ನಭಾಗ್ಯ ಯೋಜನೆಯು ಸಹ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಹಸಿವು ಮುಕ್ತ ಸಮಾಜದ ನಿರ್ಮಾಣಕ್ಕೆ ಕಾರಣ ಆಗಿದೆ. ಅನ್ನಭಾಗ್ಯ ಯೋಜನೆ ಬಗ್ಗೆ ಕೆಲವರು ಮಾತನಾಡ್ತಾರೆ. ಇದಕ್ಕೆ ಪ್ರಥಮ ಕಾರಣಕರ್ತರು ಡಾಕ್ಟರ್ ಮನಮೋಹನ್ ಸಿಂಗ್ ರವರು. ಅವರು ಪ್ರಧಾನಿಯಾಗಿದ್ದಾಗ ಆಹಾರ ಭದ್ರತೆ ಕಾಯ್ದೆ ಅನ್ನೋದನ್ನು ತಂದರು. ಆಹಾರ ಭದ್ರತೆ ಕಾಯ್ದೆ ಅಂದ್ರೆ ಏನು ಅಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಇಷ್ಟು ಆಹಾರವನ್ನ ಉಚಿತವಾಗಿ ಕೊಡಬೇಕು, ಯಾರು ಹಸುವಿನಿಂದ ಬಳಲಬಾರ್ದು ಅನ್ನೋದು. ಅದು ನಮ್ಮ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರು ಅದನ್ನ ಇಂಪ್ಲಿಮೆಂಟ್ ಮಾಡಿ ಹಸಿವು ಮುಕ್ತ ಕರ್ನಾಟಕ ಅನ್ನಭಾಗ್ಯ ಯೋಜನೆಯನ್ನು ತಂದಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ವಿದ್ಯುತ್ ಶಕ್ತಿಯನ್ನು ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ. ಕೆಲವ್ರು ಹೇಳ್ತಾರೆ ಏನ್ರಿ ಅಂತ, ಯಾರ ಬಡವರ ಮನೆಯ ಮಕ್ಕಳು ಸಹ ಓದಬೇಕಾದ್ರೆ ಬೆಳಕು ಬೇಕಾಗುತ್ತೆ, ಬಡವರ ಮನೆಯ ಮಕ್ಕಳು ರಾತ್ರಿ ಹೊತ್ತು ಕತ್ತಲಲ್ಲಿ ಓದಕ್ಕಾಗಲ್ಲ, ಆ ಜನರಿಗೆ ಅನುಕೂಲ ಆಗಲಿ ಅಂತ ಉಚಿತವಾದಂಥ ಇನ್ನೂರು ಯೂನಿಟ್ಟಿನ ವಿದ್ಯುತ್ತನ್ನು ಕೊಡ್ತಾ ಇದ್ದೀವಿ. ಈ ರೀತಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಮಹಾತ್ಮ ಗಾಂಧಿರವರ ಆಶಯಕ್ಕೆ ಪೂರಕವಾಗಿ ನಾವು ನಡ್ಕೊಂಡು ನಮ್ಮ ಸಮಾಜದಲ್ಲಿ ಜಾತ್ಯತೀತ ವ್ಯವಸ್ಥೆ ಮತ್ತು ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಯುವ ನಿಟ್ಟಿನಲ್ಲಿ ಇವತ್ತು ಮಾಡ್ತಾ ಇದ್ದೀವಿ. ಇವತ್ತು ಜನಗಣತಿ ಬಗ್ಗೆಯೂ ಸಹ ನಮಗೆ ಅಭಿಮಾನ ಇದೆ. ಯಾಕೆ ಅಂದರೆ ದೇವರಾಜ ಅರಸುರವರು ಈ ರಾಜ್ಯದಲ್ಲಿ ಎಲ್ ಜಿ ಹಾವನೂರು ವರದಿಯನ್ನು ತಂದಾಗಲೂ ಸಹ ಈ ಮೇಲ್ವರ್ಗದ ಜನ ಮತ್ತು ಪಟ್ಟಭದ್ರ ಹಿತಾಸಕ್ತಿಗಳು ಅವತ್ತು ಸಹ ವಿರೋಧ ಮಾಡಿದ್ರು. ಆದರೆ ಅರಸೂರವರು ದಿಟ್ಟತನದಿಂದ ಆ ಯೋಜನೆ ಅನುಷ್ಠಾನಗೊಳಿಸಿದ್ರು. ಅದೇ ರೀತಿಯಲ್ಲಿ ಕೇಂದ್ರದಲ್ಲಿ ಇಂದಿರಾ ಗಾಂಧಿರವರು ಮಂಡಲ್ ಆಯೋಗವನ್ನು ರಚಿಸಿದ್ರು, ವಿ ಪಿ ಸಿಂಗ್ರವರು ಮಂಡಲ್ ಆಯೋಗವನ್ನು ಅನುಷ್ಠಾನ ಮಾಡಿದ್ರು. ಆಗಲೂ ಸಹ ಈ ಜನ ಜನರನ್ನು ಎತ್ತುಕಟ್ಟಿದ್ರು. ಆದರೆ ನಾವಿವತ್ತು ಜನಗಣತಿ, ನಮ್ಮ ರಾಜ್ಯ ಸರ್ಕಾರ ಜನಗಣತಿ ಮಾಡಿದರೆ ಸಮಾಜನ ಒಡಿತೀವಿ, ಆದರೆ ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಮೋದಿರವರು ಜನಗಣತಿ ಮಾಡಿದರೆ ಸಮಾಜ ಸಾಮರಸ್ಯ ಬರುತ್ತೆ ಎನ್ನುವ ಮಾತನಾಡ್ತಾರೆ. ಈ ರೀತಿಯ ಇಬ್ಬದಿ ಮಾತನಾಡುವ ಜನರಿಗೆ ನಾವು ಯಾವುದೇ ರೀತಿಯಲ್ಲೂ ನಾವು ಅದಕ್ಕೆ ಹೆಚ್ಚಿನ ಗಮನವನ್ನು ಕೊಡಬೇಕಾದಿಲ್ಲ. ಜನಗಣತಿ ನಡಿಬೇಕಾಗಿದೆ. ಸಮಾಜದಲ್ಲಿ ಯಾರು ಹಿಂದುಳಿದವರು ಇದ್ದಾರೆ, ಯಾರು ಆರ್ಥಿಕವಾಗಿ ಅವರು ಅಶಕ್ತರಾಗಿದ್ದಾರೆ, ಯಾರಿಗೆ ಸೌಲಭ್ಯ ಸೌಲಭ್ಯ ಇಲ್ಲ ಅಂತ ಸಮಾಜದ ಜನರನ್ನ ಗುರುತಿಸಿ ಒಂದು ಅಂಕಿಅಂಶದ ಆಧಾರದ ಮೇಲೆ ಯೋಜನೆಗಳನ್ನು ರೂಪಿಸಬೇಕಾಗಿದೆ. ಇದು ಸಹ ಮಹಾತ್ಮ ಗಾಂಧಿರವರ ಸಮ ಸಮಾಜದ ಒಂದು ಕಲ್ಪನೆಯಾಗಿರುವ.